Siddaramaiah ಸಕ್ಕರೆ ಆದ್ರೆ ಡಿ ಕೆ she ಹಾಲಾಹಲ. ಈಗಂತ ವಿಧಾನಸಭೆಯಲ್ಲಿ ವಿಪಕ್ಷ ನಾಯಕ R Ashoka ಚಾಟಿ ಬೀಸಿದ್ರು. ಈ ಸರ್ಕಾರದಲ್ಲಿ ಪವರ್ ಪಾಲಿಟಿಕ್ಸ್ ನಿಲ್ಲದೇ ಇದ್ರೆ ಯಾವುದೇ ಕೆಲಸ ನಡೆಯಲ್ಲ, ನಾವೇನಾದ್ರೂ ರೇಗಿಸಿದ್ರೆ ನಾವು ಹಾಲು ಸಕ್ಕರೆ ರೀತಿ ಇದ್ದೀವಿ ಅಂತ Siddaramaiah ಹೇಳ್ತಾರೆ. Siddaramaiah ನವರು ಸ್ವಲ್ಪ ಸಕ್ಕರೆ ಗುಣ, ಡಿ ಕೆ she ಹಾಲು. ಈಗ ಹಾಲು ಹೋಗಿ ಹಾಲಾಹಲ ಆಗ್ಬಿಟ್ಟಿದೆ. ಮೂರು ದಿನ ನಾಲ್ಕು ದಿನ ಫುಲ್ ಡೆಲ್ಲಿ ಆದರೂ ಆಗಲಿಲ್ಲ. ಬಳಿಕ ಟ್ವೀಟ್ ಮೇಲೆ ಟ್ವೀಟ್, ಪ್ರಾರ್ಥನೆ ಸೋತ್ರು ಪ್ರಯತ್ನ ಸೋಲಿಲ್ಲ ಅಂತ ಟ್ವೀಟ್, ಹೋದ ದೇವಸ್ಥಾನಗಳಲ್ಲಿ ಹಾಲಿನ ಅಭಿಷೇಕ, ಇವರಿಂದಲೇ ನಂದಿನಿಗೆ ಒಳ್ಳೆ ಡಿಮ್ಯಾಂಡ್ ಬಂದಿದೆ ಅಂತ DK Shivakumar ಕಾಲೆಳೆದ್ರು. ಅದು R Ashok. R Ashok ಒಂಥರ ಲಕ್ಕಿ ಪರ್ಸನ್. ಸಾವಿರದ ಒಂಬೈನೂರ ತೊಂಬತ್ತಾರ ಸಂದರ್ಭದಲ್ಲಿ ಕನಕಪುರ ಲೋಕಸಭಾ ಸಂಸದರಾಗ್ತಾರೆ ತೊಂಬತ್ನಾಲ್ಕರಲ್ಲಿ ಶ್ರೀನಿವಾಸ್ ಅವರು. ಆ ಶ್ರೀನಿವಾಸ್ ಅವ್ರ ಜಾಗ ತೆರವಾಗುತ್ತೆ ಉತ್ತರಹಳ್ಳಿ. ಅವತ್ತು Ashok by election M L A. ಯಡಿಯೂರಪ್ಪನವರ ಸರ್ಕಾರದ ಅವಧಿಯಲ್ಲಿ ಆ ಮೂರು ಜನ ಡಿ ಸಿ ಎಂ ಆಗ್ತಾರೆ. ಒಕ್ಕಲಿಗ ಕೋಟಾದಲ್ಲಿ R Ashok D C M. ಕೆಲವ್ರಿಗೆ ಒಂಥರ ಹಂಗೆ ಬಂದ್ಬಿಡುತ್ತೆ ಲಕ್ಷ್ಮಿ ಒತ್ಕೊಂಡು ಅಧಿಕಾರ ಅನ್ನೋದು. ಆರ್ ಅಶೋಕ್ಗೆ ಹಂಗೆ ಒಲಿದು ಬಂತು D C M post. D K Shivakumar strong, Ashok strong ಅಂದ್ರೆ ಅಶೋಕೆ ಸ್ಟ್ರಾಂಗ್. ಎಲ್ಲಿ ಈ ಥರ ವಿಷಯಗಳಲ್ಲಿ, ಈ ವಿಷಯಗಳಲ್ಲಷ್ಟೇ. ಬಟ್ DK Shivakumar ವಿರುದ್ಧ ನಿಂತು ಹತ್ತೊಂಬತ್ತು ಇಪ್ಪತ್ತು ಸಾವಿರ ಓಟ್ ತಗೊಂಡು ಕನಕಪುರದಿಂದ ವಾಪಸ್ ಬಂದಿದ್ದು ಆರ್ ಅಶೋಕ್. ಒಂದೇ ಒಂದು ಕ್ಷೇತ್ರ ಬಿಜೆಪಿ ಟಿಕೆಟ್ ಕೊಟ್ಟಿದ್ರೆ ಅಶೋಕ್ ಅವ್ರ ಕೆರಿಯರ್ ಮುಗ್ದೋಗಿರೋದು. ಪದ್ಮನಾಭ ನಗರ ಯಾರಿಗಾರ ಈ ಎಲ್ ಶ್ರೀನಿವಾಸ್ ಯಾರಿಗಾರ ಟಿಕೆಟ್ ಕೊಟ್ಟು ಅವತ್ತು ಇಪ್ಪತ್ತ್ಮೂರಲ್ಲಿ ಅಶೋಕ್ ಬರೀ ಕನಕಪುರ ಬಿಜೆಪಿ ಕ್ಯಾಂಡಿಡೇಟ್ ಆಗಿದ್ರೆ ಅಶೋಕ್ ರಾಜಕೀಯ ಅವತ್ತು ಚುನಾವಣೆಯಲ್ಲಿ ಮುಗಿದ ಕತೆ. ಏನು ಮಾಡ್ತಾರೆ, ಮಾತಾಡ್ತಾರೆ. ಬಿ ಜೆ ಪಿಲೆಲ್ಲ ಸುಲಭವಾಗಿ ಸಿಗುತ್ತೆ ಒಂದಂತ ಕೆಲವ್ರಿಗೆ. ಕಾಂಗ್ರೆಸ್ಸಲ್ಲಿ ಕಷ್ಟಪಟ್ಟು ಡಿ ಕೆ ಶಿವಕುಮಾರ್ಗೆ ಅಧಿಕಾರ ಸಿಗ್ತಾ ಇಲ್ಲ. ಡೆಲ್ಲಿ ಮೂರ್ನಾಲ್ಕು ದಿನ ಇದ್ರು ಅಂತೆಲ್ಲ ಕಾಲೆಳಿತಾವ್ರು ಆರ್ ಅಶೋಕ್. ನಿಜವಾಗ್ಲೂ ಹಂಗೆ ಮಾಡೋದಾದ್ರೆ ಕನಕಪುರಕ್ಕೆ ಹೋಗಿ ನಿಂತ್ಕೋಬೇಕು, ಈಗಲೇ ಟಿಕೆಟ್ ಅನೌನ್ಸ್ ಮಾಡಿ, ಮೈತ್ರಿ ಅಭ್ಯರ್ಥಿ ನಾನೇ J D S B J ಪಿಯಿಂದ ಅಂತ ಅಶೋಕ್. ಆಗೋದಿಲ್ಲ, ಸುಮ್ಮ ಭಾಷಣ ಮಾಡ್ತಾರಷ್ಟೇ. ಇನ್ನು ಕೇಂದ್ರ ಬಜೆಟ್ ಬಗ್ಗೆ ಶಾಸಕ ಪ್ರದೀಪ್ ಈಶ್ವರ್ ಟೀಕಾ ಪ್ರಹಾರ ಮುಂದುವರೆಸಿದ್ದಾರೆ. ಬಜೆಟ್ನಲ್ಲಿ ಬರೀ ರೈಲು ಬಿಟ್ಟಿದ್ದಾರೆ, ಶಿಕ್ಷಣ ರೈತರ ಪರವಾಗಿ ಬಜೆಟ್ ಇಲ್ಲ, ಜಾಸ್ತಿ ಟ್ಯಾಕ್ಸ್ ಕಟ್ಟುವ ಕರ್ನಾಟಕಕ್ಕೆ ಮೋಸವಾಗಿದೆ, ರಾಜ್ಯಕ್ಕೆ ಚೊಂಬು ಕೊಟ್ಟಿದ್ದಾರೆ, ಬಿಜೆಪಿ ಸಂಸದರಿಗೆ ಕರ್ನಾಟಕ ಜನರ ಋಣ ತೀರಿಸಬೇಕು ಅಂತ ಅನ್ಸಿದ್ರೆ ಕೇಂದ್ರ ಸರ್ಕಾರ ಹಾಗೂ ಮೋದಿಯವರನ್ನ ಪ್ರಶ್ನೆ ಕೇಳಬೇಕಿದೆ. ಕರ್ನಾಟಕಕ್ಕೆ ದೊಡ್ಡ ಮಟ್ಟದ ಅನ್ಯಾಯವಾಗಿ ಮಾತನಾಡುವ ಯೋಗ್ಯತೆ ಯಾವ ಎಂಪಿಗೂ ಇಲ್ಲ. ಬಿಜೆಪಿಯಿಂದ ಆಯ್ಕೆಯಾಗಿರ್ತಕ್ಕಂಥ ಎಲ್ಲರೂ ಈ ಬಗ್ಗೆ ಉತ್ತರ ಕೊಡಬೇಕು ಅಂತ ಪ್ರದೀಪ್ ಈಶ್ವರ್ ಆಗ್ರಹಿಸಿದ್ರು. ಇದು ಯಾವ ವಿಕಸಿತ ಭಾರತ ಅನ್ನೋದು ಅರ್ಥವಾಗ್ತಿಲ್ಲ ಅಂತ ಗುಡುಗಿದ್ದಾರೆ. ಇನ್ನು ಅರ್ಥ ಆಗದೆ ಇರೋ ಕೆಮಿಸ್ಟ್ರಿ ಬಯಾಲಜಿನ ಚೆನ್ನಾಗಿ ಪಾಠ ಮಾಡ್ತಾರಪ್ಪ biology master, biology Brahma Pradeep Eshwar. But budget ಅರ್ಥ ಆಗ್ತಿಲ್ಲ ಅಂತ ಹೇಳ್ತಾವ್ರೆ, ಗೊತ್ತಿಲ್ಲ. ಬಟ್ ಪ್ರದೀಪ್ ಈಶ್ವರ್ ಟ್ಯಾಕ್ಸು ಅವು ಇವು ಶಿಕ್ಷಣದ ಬಗ್ಗೆ ಎಲ್ಲ ಮಾತಾಡ್ತಾರೆ. ಹ್ಞೂ ಪರವಾಗಿಲ್ಲ, ಕಾಂಗ್ರೆಸ್ಸಿಂದ ಒಂದು ಸ್ವಲ್ಪ ಆಕ್ಟಿವ್ ಎಮ್ ಎಲ್ ಎ.
ಏನೋ ಮಾಡ್ತಾ ಇದ್ದಾರೆ, ಚೆನ್ನಾಗಿ ಪರಿಶ್ರಮ ಹಾಕಿ ಬೆಳೀತಾ ಇದ್ದಾರೆ, ನೋಡ್ಬೇಕು ಮುಂದೆ. ಸಿಜೆ ರಾಯ್ ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಹಲವು ಆಯಾಮಗಳಲ್ಲಿ ತನಿಖೆ ನಡೀತಾ ಇದೆ. ಈ ನಡುವೆ ಕೇರಳ ಸಿಎಂ ಮಧ್ಯಪ್ರವೇಶ ಮಾಡಿದ್ದು ನ್ಯಾಯಾಂಗ ತನಿಖೆಗೆ ಆಗ್ರಹಿಸಿ ಕೇಂದ್ರಕ್ಕೆ ಪತ್ರ ಬರೆದಿದ್ದಾರೆ. ಸಿಜೆ ರಾಯ್ ಸಾವು ಹಲವು ಉದ್ಯಮಿಗಳಲ್ಲಿ ಆತಂಕವನ್ನು ಹುಟ್ಟಿಸಿದೆ. ಈ ಘಟನೆ ನಡೆಯುವ ವೇಳೆ I T ಅಧಿಕಾರಿಗಳ ಪರಿಶೀಲನೆ ನಡೆಯುತ್ತಿತ್ತು. ಈ ಘಟನೆ ದೇಶದ ಆಡಳಿತದ ಮೇಲಿನ ಕಪ್ಪು ಕಲೆಯಂತಿದೆ. ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿ ಸೂಕ್ತ ತನಿಖೆ ನಡೆಸಲಿ ಹೀಗಂತ ಕೇಂದ್ರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರಿಗೆ ಪತ್ರದ ಮೂಲಕ ಕೇರಳ ಸಿಎಂ ಪಿಣರಾಯಿ ವಿಜಯನ್ ಮನವಿ ಮಾಡಿದ್ದಾರೆ. S, C J Roy excellent person. ಕೇರಳದಲ್ಲಿ ಹುಟ್ಟರು ಕೂಡ ಕರ್ನಾಟಕದಲ್ಲಿ ತನ್ನ ಪ್ರೀತಿ ವಿಶ್ವಾಸದ ಮೂಲಕ ಹೆಸರು ಮಾಡಿದಂಥ ವ್ಯಕ್ತಿ. ಉದ್ಯಮಿಯಾಗಿ ಬೆಳೆದ್ರು. ಉದ್ಯಮಿ ಆಗ್ಬೇಕಾದ್ರೆ ಬರುವಂಥ ಆಚೆ ಈಚೆ ಆರೋಪಗಳು ಆಚೆ ಅವು ಎಲ್ಲ ಇದ್ದದ್ದೇ. ಹೇಳಿದ್ನಲ್ಲ, ಗೋಲ್ಡಲ್ಲೂ ವೇಸ್ಟೇಜ್ ಇರುತ್ತೆ, ಡೈಮಂಡಲ್ಲೂ ಅದನ್ನು ಇದು ಮಾಡ್ಬೇಕಾದ್ರೆ ವೇಸ್ಟ್ ಆಗುತ್ತೆ ಹಿಂಗೆ. ಹಾಗಾಗಿ ವ್ಯಕ್ತಿಯಲ್ಲಿ ಸಣ್ಣ ಪುಟ್ಟ ಲೋಪದೋಷಗಳಿರ್ಬೋದೇನೋ, ಆದರೆ ಸಿಜೆ ರಾಯ್ ಈ ಒಂದು ಪ್ರಕರಣ ನನಗೊಬ್ಬರು ಫೋನ್ ಮಾಡಿ ಮಾತಾಡ್ತಿದ್ರು, ಶಿವಕುಮಾರ್ ಅವರೇ ಇದೇನೋ ಐ ಟಿದೇನೋ ಒಂದ್ಸಲ ಇದೇನೋ ಬೇರೆ ಇದೆ ಅಂತ. ಕೆಲವ್ರು ಹೇಳ್ತಾರೆ ಏನೋ ಆಚೆ ಈಚೆ ಅಂತ, ಕೆಲವ್ರು ಯಾವುದೋ ಹನಿ ಹನಿ ಟ್ರ್ಯಾಪ್ ಹಂಗೆ ಹಿಂಗೆ ಸಾವಿರಗಳು ಹೇಳ್ತಿರ್ತಾರೆ. ಬಟ್ ಆ ವ್ಯಕ್ತಿ ಯಾವುದಕ್ಕೂ ಜಗ್ಗೋ ಬಗ್ಗೋ ವ್ಯಕ್ತಿ ಆಗಿರಲ್ಲ, ಒಂಥರ ಸಾಫ್ಟ್ ಕಾರ್ನರ್, ಒಂದು ಒಳ್ಳೆ ವ್ಯಕ್ತಿ. ಬಟ್ ಆತನೇ ಸಾಯ್ಬೇಕು ಅಂದಾಗ ಸಿಜೆ ರಾಯ್ ಆತ್ಮಹತ್ಯೆ ಮಾಡ್ಕೋತಾರೆ ಅನ್ನೋದಾದರೆ ಅದನ್ನ ಬಲವಾದ ಕಾರಣ ಏನೋ ಗೊತ್ತಾಗಬೇಕು ಜನಕ್ಕೆ. ಸಿಜೆ ರಾಯ್ ಇವತ್ತು ದೈಹಿಕವಾಗಿ ನಮ್ಮ ಒಟ್ಟಿಗೆ ಇಲ್ಲದೆ ಇರ್ಬೋದೇನೋ, ಬಟ್ ಸಿಜೆ ರಾಯ್ ಕೆಲಸಗಳು, ಕಾರ್ಯಗಳು, ಸಹಾಯ, ದಾನ, ಧರ್ಮ, ಕೆಲವ್ರ ಪ್ರಕಾರ ಕಾಂಟ್ರವರ್ಸಿ, ಎಲ್ಲ ವಿಷಯದಲ್ಲೂ ಕೂಡ ಸಿಜೆ ರಾಯ್ ಕಣ್ಮುಂದೆ ಇದ್ದಾರೆ. ಎಲ್ಲ one percent controversy, ninety nine percent positive ಇರೋದು. ಬಟ್ ತನಿಖೆ ಮಾಡಿ ಅಂತ, ಯಾಕಂದರೆ ಕೇರಳ ಚುನಾವಣೆಗೆ ಫಂಡ್ ಮಾಡೋಕೆ ಹೋಗ್ತಾಯಿದ್ರು, ರಾಜಕೀಯಕ್ಕೆ ಬರ್ತಾಯಿದ್ರು, ಕಂಟೆಸ್ಟ್ ಮಾಡ್ತಾಯಿದ್ರು, ಇವೆಲ್ಲವೂ ಕೂಡ ಇದೆ. ತನಿಖೆ ಮಾಡ್ತಾರೆ ಕೇಂದ್ರ ಸರ್ಕಾರ, ಏನಂತ ನೋಡಬೇಕು. ಯಾಕಂದರೆ I T I T I T ಅಧಿಕಾರಿಗಳ ಮೇಲೆ ಆರೋಪ ಮಾಡಿ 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 ಅವರು ಕೂಡ ರೋಸ್ ಹೋಗಿದ್ದಾರೆ. ಬಟ್ ಅವರು ಕೂಡ ತನಿಖೆಗೆ ಬರಿಬೋದನ್ನೋ ಗೊತ್ತಿಲ್ಲ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ ಎರಡ್ ಸಾವಿರದ ಇಪ್ಪತ್ತೆಂಟು ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ ಕರ್ನಾಟಕದ ನಂಬರ್ ಒನ್ ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ ಕರ್ನಾಟಕ ಟಿವಿಯಲ್ಲಿ ಮಾತ್ರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.